ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಇದೇ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್. ಇದನ್ನು ನಾವು raw ಅಂತ ಕೂಡ ಕರಿತೇವೆ. ಬಹುತೇಕ ಜನರು ಈ ಎಕ್ಸ್ಟರ್ನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಬಗ್ಗೆ ಕೇಳಿರಬಹುದು. ಇದು ದೇಶದ ಹೊರಗಡೆ ಅಲ್ಲದೆ ಭಾರತದ ಒಳಗೆ ಕೂಡ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಡೀಟೇಲ್ ಆಗಿ ತಿಳಿಯೋಣ. ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಭಾರತದ ಪ್ರಮುಖ ವಿದೇಶಿ ಗುಪ್ತಚರ ಸಂಸ್ಥೆ ಆಗಿದೆ. ಅಂದರೆ ಯಾವುದೇ ವಿಷಯ ಬಿಟ್ಕೊಡದೆ ಬೇರೆ ದೇಶದ ರಾಜಕೀಯ ಬೆಳವಣಿಗೆ ಆಗಿರಬಹುದು, ಮಿಲಿಟರಿ ಪಡೆಗಳ ಯೋಜನೆ ಬಗ್ಗೆ ಆಗಿರಬಹುದು ಮತ್ತು ಭಯೋತ್ಪಾದಕ ಚಟುವಟಿಕೆಗಳ ಬಗ್ಗೆ ಆಗಿರಲಿ, ಭಾರತ ಸರ್ಕಾರಕ್ಕೆ ವಿಷಯವನ್ನು ಗೌಪ್ಯವಾಗಿ ರವಾನೆ ಮಾಡುತ್ತದೆ. ಇದು ಯಾವುದೇ ಸಂಸದೀಯ ಮೇಲ್ವಿಚಾರಣೆ ಇಲ್ಲದೆ ಭಾರತದ ಪ್ರಧಾನಮಂತ್ರಿಗಳ ಅಡಿಯಲ್ಲಿ ಕೆಲಸ ಮಾಡುವಂತಹ ಸಂಸ್ಥೆಯಾಗಿದ್ದು, ಯಾವುದೇ ಮಾಹಿತಿ ಇದ್ದರೂ ಕ್ಯಾಬಿನೆಟ್ ಕಾರ್ಯದರ್ಶಿ ಮೂಲಕ ನೇರವಾಗಿ ಪ್ರಧಾನಮಂತ್ರಿಗಳಿಗೆ ವರದಿ ಮಾಡುತ್ತದೆ. ಅಲ್ಲದೆ ರಾಷ್ಟ್ರೀಯ ಭದ್ರತಾ ಸಲಹಾಗಾರರಿಗೆ ಇದು ಪ್ರತಿದಿನ ಕೂಡ ವರದಿ ಮಾಡುತ್ತದೆ. ಹಾಗಾದರೆ raw ಸಂಸ್ಥೆ ಸ್ಥಾಪನೆಯಾಗಿದ್ದಾದರೂ ಹೇಗೆ, ಇದು ಯಾವ ರೀತಿ ಕಾರ್ಯಾಚರಣೆ ಮಾಡುತ್ತದೆ ಎಂಬುದನ್ನು ಸೂಕ್ಷ್ಮವಾಗಿ ತಿಳಿದುಕೊಳ್ಳೋಣ. raw ಏಜೆನ್ಸಿ ಇರೋಕ್ಕಿಂತ ಮೊದಲು I B ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ ಗುಪ್ತಚರ ಸಂಸ್ಥೆಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇತ್ತು. ಇದು ಕೇವಲ ಭಾರತದ ಒಳಗಿನ ಕಾರ್ಯಾಚರಣೆಗೆ ಸೀಮಿತಗೊಂಡಿತ್ತು, ಅಲ್ಲದೆ ಯಾವುದೇ ವಿದೇಶಿ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇರಲಿಲ್ಲ. ಆದರೆ ಸಾವಿರದ ಒಂಬೈನೂರ ಅರವತ್ತೆರಡರ ಸೀನೋ ಇಂಡಿಯನ್ ಯುದ್ಧ ಅಂದರೆ ಭಾರತ ಮತ್ತು ಚೀನಾ ಯುದ್ಧದ ಸಮಯದಲ್ಲಿ ಭಾರತ ಹೀನಾಯವಾಗಿ ಸೋಲು ಕಂಡಿತ್ತು. ಈ ಯುದ್ಧದಲ್ಲಿ ಭಾರತಕ್ಕೆ ಆದಂತಹ ಸೋಲು I B ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ ವಿದೇಶಿ ಗುಪ್ತಚರ ಕೆಲಸದಲ್ಲಿ ಅಷ್ಟೊಂದೇನು ಪರಿಣಾಮಕಾರಿ ಆಗಿಲ್ಲ ಎನ್ನುವುದು ತಿಳಿದು ಬಂದಿತು. ಇದೇ ಸಮಯದಲ್ಲಿ ಆಗಿನ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಅವರಿಗೆ ಪ್ರತ್ಯೇಕ ಗುಪ್ತಚರ ಸಂಸ್ಥೆಯನ್ನು ಸ್ಥಾಪನೆ ಮಾಡಲೇಬೇಕು ಎಂದು ಭಾರತ ಸರ್ಕಾರ ಆದೇಶವನ್ನು ಹೊರಡಿಸಲಾಗುತ್ತದೆ. ಇದು ದೇಶದ ಭದ್ರತೆ ಮತ್ತು ಕಾರ್ಯಚಟುವಟಿಕೆಗಳಿಗೆ ಬಹಳ ಮುಖ್ಯ ಆಗಿದ್ದರಿಂದ ಇದರ ಸ್ಥಾಪನೆ ಅನಿವಾರ್ಯವಾಗಿತ್ತು. ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಭಾರತದ ಗಡಿಯ ಹೊರಗಿನಿಂದ ಗೌಪ್ಯ ಮಾಹಿತಿಯನ್ನು ಸಂಗ್ರಹಿಸುವ ಉದ್ದೇಶದಿಂದ ಪ್ರತ್ಯೇಕ ವಿದೇಶಿ ಗುಪ್ತಚರ ಸಂಸ್ಥೆಯಾಗಿ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗನ್ನು ಭಾರತ ಸರ್ಕಾರ ಸ್ಥಾಪನೆ ಮಾಡಿತ್ತು.
ರಾನ ಸ್ಥಾಪನೆ ಆದಂತಹ ಸಂದರ್ಭದಲ್ಲಿ ಇದರ ಕಾರ್ಯವೈಖರಿ ಸಾಧಾರಣವಾಗಿಯೇ ಇತ್ತು. ಆಗ ಇದು ಕೇವಲ ನೆರೆ ವೈರಿ ದೇಶಗಳಾದಂತಹ ಪಾಕಿಗಳಾಗಿರಬಹುದು ಮತ್ತು ಚೀನಿಯರ ಮೇಲೆ ಬಹಳ ನಿಗಾ ವಹಿಸಿತ್ತು. ಅಂದರೆ ಚೀನಾ ಮತ್ತು ಪಾಕಿಸ್ತಾನ್ ಮಿಲಿಟರಿ ಪಡೆಗಳಿಗೆ ಸಂಬಂಧಪಟ್ಟಂಥ ಮತ್ತು ಅವರ ಪರಮಾಣು ಕಾರ್ಯವೈಖರಿಗಳ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿ ಭಾರತಕ್ಕೆ ರವಾನೆಯನ್ನು ಮಾಡ್ತಾ ಇತ್ತು. ಈಗ ಇದು ಬಹುತೇಕ ಎಲ್ಲ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಾ ಇದೆ ಮತ್ತು ಇದರ ರಹಸ್ಯ ಕಾರ್ಯಾಚರಣೆ ಕೂಡ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಅಜಿತ್ ಕುಮಾರ್ ದೋವಲ್ ಪ್ರಸ್ತುತ ಭಾರತದ ಬೇಹುಗಾರಿಕಾ ಅಧಿಕಾರಿ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. raw ಸ್ಥಾಪನೆ ಆಗಿದ್ದರಿಂದ ಇಲ್ಲಿವರೆಗೆ ನೋಡಿದರೆ ಭಾರತ ಸರ್ಕಾರಕ್ಕೆ ಬಹಳ ಕೊಡುಗೆ ನೀಡಿದೆ ಮತ್ತು ಎಷ್ಟೋ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದೇಶದ ಭದ್ರತೆ ವಿಷಯದಲ್ಲಿ ಸಹಾಯ ಮಾಡಿದೆ. ಬಾಂಗ್ಲಾದೇಶದ ರಚನೆಯಲ್ಲಿ raw ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಆರಂಭದಲ್ಲಿ ಪಾಕಿಸ್ತಾನದ ವಿರುದ್ಧ ಬಾಂಗ್ಲಾದೇಶದ ಸ್ವತಂತ್ರ ಚಳುವಳಿಗೆ ಸಹಾಯ ಮಾಡುವಲ್ಲಿ raw ತನ್ನದೇ ಆದಂತಹ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ನಂತರ ಇದು ಬಾಂಗ್ಲಾದೇಶದ ಸ್ಥಾಪನೆಗೆ ಕೂಡ ಕಾರಣವಾಗಿತ್ತು. ಇನ್ನು ಕಾರ್ಗಿಲ್ ಯುದ್ಧದ ಸಮಯಕ್ಕೆ ಬಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ raw ತನ್ನದೇ ಆದಂತಹ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಪಾಕಿಸ್ತಾನದ ಮಿಲಿಟರಿ ನಿರ್ದೇಶಾಂಕಗಳು, ಅದರ ಸ್ಥಾನಗಳಾಗಿರಬಹುದು, ಮಿಲಿಟರಿ ಗಾತ್ರ ಯಾವ ರೀತಿ ಇದೆ ಮತ್ತು ಅವರು ಯಾವ ರೀತಿ ಯುದ್ಧಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅನ್ನೋದರ ಬಗ್ಗೆ ಭಾರತೀಯ ಸೇನೆಗೆ ಬೇಕಾದಂಥ ಮಾಹಿತಿಯನ್ನು ಕೊಟ್ಟಿತ್ತು. ಇದು ಭಾರತೀಯ ಸೇನೆಗೆ ಯಾವ ರೀತಿ ಎದುರಾಳಿಯನ್ನು ಸದೆಬಡಿಬೇಕು ಮತ್ತು ಎಲ್ಲೆಲ್ಲಿ ಸೇನಾ ನೆಲೆಯನ್ನು ಯೋಜಿಸಬೇಕು ಎಂಬುದನ್ನು ನಿರ್ಣಯ ಮಾಡಿತ್ತು. ನಂತರ ಎರಡು ಸಾವಿರದ ಹದಿನಾರರಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಹಾಗೆಯೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಕಿಸ್ತಾನ್ ಸೇನಾಪಡೆ ಪುಲ್ವಾಮಾದಲ್ಲಿ ಭಾರತೀಯ ಸೇನಾ ಯೋಧರ ಮೇಲೆ ದಾಳಿ ನಡೆಸಿತ್ತು. ಪ್ರತಿ ದಾಳಿಯಾಗಿ ಬಾಲಾಕೋಟ್ ಏರ್ ಸ್ಟ್ರೈಕ್ ಯೋಜಿಸಲು ಮತ್ತು ನಿರ್ವಹಿಸಲು raw ಪ್ರಮುಖ ಮಾಹಿತಿಯನ್ನು ಕೊಡಲು ಸಹಾಯ ಮಾಡಿತ್ತು. ಈ ವೈಮಾನಿಕ ದಾಳಿಯು ಪಾಕಿಸ್ತಾನದ ಭಯೋತ್ಪಾದಕರ ತರಬೇತಿ ಕೇಂದ್ರಗಳನ್ನು ನಾಶ ಮಾಡಲು ಕಾರಣವಾಯಿತು. ಈ ದಾಳಿ ಅದೆಷ್ಟೋ ಭಯೋತ್ಪಾದಕರನ್ನು ನಾಶ ಮಾಡಿ ತೀವ್ರ ಹಾನಿ ಮತ್ತು ಸಾವು ನೋವುಗಳಿಗೆ ಕಾರಣವಾಗಿತ್ತು. ಈ ರೀತಿ ಭಾರತದ ರಾಷ್ಟ್ರೀಯ ಭದ್ರತೆ ಮೇಲೆ ಗಣನೀಯ ಪ್ರಭಾವ ಬೀರಿದಂಥ ಅದೆಷ್ಟೋ ಗಮನಾರ್ಹ ಯಶಸ್ಸಿಗೆ raw ಬಹಳಷ್ಟು ಕೊಡುಗೆಯನ್ನು ನೀಡಿದೆ. ಇದಿಷ್ಟು ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಬಗೆಗಿನ ಸಂಕ್ಷಿಪ್ತ ಮಾಹಿತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.